ಪ್ರವಾದಿ ಯೆಶಾಯನ ಗ್ರಂಥ, ಅಧ್ಯಾಯ 41, ವಾಕ್ಯ 10. ಹೆದರಬೇಡ, ನಾನಿದ್ದೇನೆ ನಿನ್ನೊಂದಿಗೆ, ಭಯಭ್ರಾಂತನಾಗಬೇಡ, ನಾನೇ ದೇವರು ನಿನಗೆ. ಶಕ್ತಿ ನೀಡುವೆ, ಸಹಾಯ ಮಾಡುವೆ ನಿನಗೆ, ನನ್ನ ವಿಜಯ ಹಸ್ತದ ಆಧಾರ ಇದೆ ನಿನಗೆ.
ಯೆಶಾಯ ಪ್ರವಾದಿಯ ಮುಖಾಂತರ ಸೇನಾಧೀಶ್ವರರಾದ ಸರ್ವೇಶ್ವರ ನಮಗೆ ಅಭಯದ ನುಡಿಗಳನ್ನು ನುಡಿಯುತ್ತಿದ್ದಾರೆ. ಅವರೇ ನಮ್ಮ ದೇವರೆಂದು ಅವರಲ್ಲಿ ನಂಬಿಕೆ ಇಟ್ಟು ನಡೆದಾಗ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಹರಸಿ ನಮಗೆ ಬೇಕಾದ ಶಕ್ತಿ ಸಹಾಯವನ್ನು ನೀಡಿ ನಮ್ಮನ್ನು ಜಯಶೀಲರನ್ನಾಗಿ ಮಾಡುತ್ತಾರೆ. ಪ್ರಭುವಿನ ಈ ವಾಕ್ಯದಲ್ಲಿ ನಂಬಿಕೆ ಇಟ್ಟು ಭಯಪಡದೆ ಈ ದಿನವನ್ನು ಅವರಿಗೆ ಸಮರ್ಪಿಸಿ ಇಡೀ ದಿನವನ್ನು ಅವರ ಆಶ್ರಯದಲ್ಲಿ ಕಳೆಯೋಣ. ಪಿತಾ ದೇವರು, ಸುತ ದೇವರು, ಪವಿತ್ರಾತ್ಮ ದೇವರು ನಮ್ಮೆಲ್ಲರನ್ನೂ ಹರಸಿ ಆಶೀರ್ವದಿಸಲಿ.